ಸಾವಿರದ ಒಂಬೈನೂರ ಅರವತ್ತೊಂಬತ್ತರವರೆಗೂ ದಸರಾ ನಡೀತು. ಯಾಕೆ ಒಂದು ವರ್ಷ ದಸರಾ ನಡೀಲಿಲ್ಲ? ಮಹಾರಾಜರು ಒಂದು ಘೋಷಣೆ ಮಾಡ್ತಾರೆ, ನಾನು ರಾಜ ಅಲ್ಲ, ನಾನು ಇನ್ನು ಮೇಲೆ ಯಾವುದೇ ಕಾರಣಕ್ಕೂ ಈ ಅಂಬಾರಿಯಲ್ಲಿ ನಾನು ಕೂರೋದಿಲ್ಲ. ಆಗ ಮುಖ್ಯಮಂತ್ರಿ ಆಗಿದ್ದ ದೇವರಾಜ ಅರಸರವರು ಒಂದು ತೀರ್ಮಾನ ಮಾಡ್ತಾರೆ. ದಸರಾ ನಡೆದಿಲ್ಲ ಅಂತ ಮೈಸೂರು ಜನ ಏನ್ ಸುಮ್ಮನೆ ಕೂತಿರ್ಲಿಲ್ಲ. ಏನ್ ಮಾಡಿದ್ರು, ಎಲ್ಲಾರು ತಮ್ಮ ಮನೆಗಳಿಗೆ, ತಮ್ಮ ಅಂಗಡಿಗಳಿಗೆ, ತಮ್ಮ ಬೀದಿಗಳಿಗೆ ಅವರೇ ಲೈಟ್ಗಳು ಹಾಕೊಂಡು ಆ ಕಾರ್ಯಕ್ರಮವನ್ನು ನಡೆಸಿದ್ರು. ಚಾಮುಂಡೇಶ್ವರಿಯನ್ನ ಕೂರಿಸಿ ಮೆರವಣಿಗೆ ಮಾಡ್ತಕ್ಕಂಥದ್ದನ್ನ ಎಪ್ಪತ್ತೊಂದರಿಂದ ಪ್ರಾರಂಭ ಮಾಡಿದ್ರು. ಸೊ ಸಾವಿರದ ಆರ್ನೂರ ಹತ್ತರಿಂದ ಮೈಸೂರಲ್ಲಿ ಪ್ರಾರಂಭ ಆಗಿದ್ದ ದಸರಾ ಬಹಳ ವೈಭವಯುತವಾಗಿ ನಡ್ಕೊಂಡ್ಬಂತು. ಎಲ್ಲಿವರೆಗೂ ಅಂದ್ರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರವರೆಗೂ ದಸರಾ ನಡೀತು. ಯಾಕೆ ಒಂದು ವರ್ಷ ದಸರಾ ನಡೀಲಿಲ್ಲ? ಇದು ಯಾಕೆ ಅನ್ನೋ ಪ್ರಶ್ನೆ ನಮ್ಮ ಜನಗಳಲ್ಲಿದೆ. ಏನಿಲ್ಲ, ನಮ್ಮ ಕೇಂದ್ರ ಸರ್ಕಾರ ರಾಜರುಗಳಿಗೆ ರಾಜಧನ ಕೊಡ್ತಾ ಇತ್ತು. ಅವರ ಎಂಥದ್ದು ಸಂಸಾರ ನಿರ್ವಹಣೆಗೆ ಮತ್ತು ಅವರ ಅಧಿಕಾರವನ್ನು ಬಿಟ್ಟುಕೊಟ್ಟಿದ್ದರ ಕುರುಹಾಗಿ ಪ್ರತಿ ವರ್ಷ ಅವ್ರಿಗೆ ರಾಜಧನ ಕೊಡ್ತಾ ಇದ್ರು. ಅದನ್ನ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ನಿಲ್ಲಿಸ್ಬಿಟ್ರು. ಇಂದಿರಾ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ನಿಲ್ಲಿಸಿದ್ರು. ನಿಂತ ಮೇಲೆ ಮಹಾರಾಜರು ಒಂದು ಘೋಷಣೆ ಮಾಡ್ತಾರೆ, ನಾನು ರಾಜ ಅಲ್ಲ, ನಾನು ಇನ್ನು ಮೇಲೆ ಯಾವುದೇ ಕಾರಣಕ್ಕೂ ಈ ಅಂಬಾರಿಯಲ್ಲಿ ನಾನು ಕೂರೋದಿಲ್ಲ, ಮೆರವಣಿಗೆ ನಾನು ಬರೋದಿಲ್ಲ ಅಂತ ಹೇಳಿ ತೀರ್ಮಾನ ಮಾಡಿ ಡಿಕ್ಲೇರ್ ಮಾಡಿಬಿಡ್ತಾರೆ. ಮೈಸೂರು ಜನ ಎಲ್ಲ ಬಹಳ ನೊಂದ್ಕೋತಾರೆ, ಏನಪ್ಪ ಹಿಂಗಾಗೋಯ್ತು, ರಾಜ ಬರ್ತಾ ಇದ್ರು, ನಮ್ಗೆ ಸಂತೋಷ ಆಗ್ತಿತ್ತು, ದಸರಾ ಚೆನ್ನಾಗಿ ನಡೀತಾ ಇತ್ತಲ್ಲ ಅಂತ. ಆಗ ಮುಖ್ಯಮಂತ್ರಿ ಆಗಿದ್ದ ದೇವರಾಜ ಅರಸರವರು ಒಂದು ತೀರ್ಮಾನ ಮಾಡ್ತಾರೆ, ಇದು ಹೀಗೆ ನಿಂತೋದ್ರೆ ಆಗಲ್ಲ, ದಸರಾ ನಡೆಯೋ ಹಾಗೆ ಮಾಡಬೇಕು ಅಂತೇಳಿ ಒಂದು ಸಮಿತಿ ಮಾಡ್ತಾರೆ. ಆ ಸಮಿತಿ ಒಂದು ಅಧ್ಯಯನ ಮಾಡಿ ಏನು ಹೇಗೆ ಮಾಡಬೇಕು ದಸರಾ, ಯಾಕಂದ್ರೆ ಇನ್ನೇನು ಧಾರ್ಮಿಕ ಕಾರ್ಯಗಳನ್ನ ಮಹಾರಾಜರುಗಳು ನಡೆಸ್ದಂಗೆ ನಡೆಸಕ್ ಸಾಧ್ಯ ಇಲ್ಲ. ಆದ್ರಿಂದ ಯಾವ ರೀತಿ ಮಾಡಬೇಕು, ಸಾಂಸ್ಕೃತಿಕವಾಗಿ ಮಾಡೋಣವಾ, ಜನರ ದಸರಾ ಮಾಡೋಣವಾ, ಅಥವಾ ಭುವನೇಶ್ವರಿಯನ್ನ ಕೂರಿಸಿ ಮಾಡೋಣವಾ, ಚಾಮುಂಡೇಶ್ವರಿಯನ್ನ ಕೂರಿಸಿ ಮಾಡೋಣವಾ ಅಂತೇಳಿ ಒಂದು ಸಮಿತಿನೇ ಮಾಡ್ತಾರೆ. ಆ ಸಮಿತಿ ಅಧ್ಯಯನ ಮಾಡಿ ವರದಿ ಕೊಡೋಕ್ಕೆ ಮೊದಲೇ ಮೈಸೂರಿನ ಪ್ರಗತಿಪರರು ಒಂದು ದೊಡ್ಡ ಆ, ವಿರೋಧನ ವ್ಯಕ್ತಪಡಿಸ್ತಾರೆ. ಅಂದ್ರೆ ಅದರಲ್ಲಿ G H Nayak, K Ramdas, Alanahalli Krishna, you are Ananthamurthy, ಅನೇಕರು ಅಂತ ಪ್ರಗತಿಪರರು ಏನ್ ಮಾಡ್ತಾರೆ, ಸಾಕು ನಿಲ್ಲಿಸ್ಬಿಡಿ ದಸರಾ, ಮಹಾರಾಜರು ಇಲ್ದಿದ್ಮೇಲೆ ಯಾಕೆ ದಸರಾ ನಡಿಬೇಕು, ಅವರೇ ಬೇಡ ಅಂದ್ಮೇಲೆ ನಾವು ಮಾಡೋದು ಬೇಡ ಅಂತೇಳಿ ನಿಲ್ಲಿಸ್ತಾರೆ. ಆದ್ರೆ ಸಮಿತಿ ಒಂದು ಸಲಹೆ ಕೊಡುತ್ತೆ, ನಮಗೆ ರಾಜ ಇರಲೇಬೇಕು ಅಂತ ಏನಿಲ್ಲ, ಆದರೆ ಅದನ್ನ ಸಾಂಸ್ಕೃತಿಕವಾಗಿ ಪಬ್ಲಿಕ್ ದಸರಾ ಅಂದರೆ ಸಾಮಾನ್ಯ ಜನರಿಗಾಗಿ ದಸರಾ ನಡೆಸೋಣ ಅಂತ ಹೇಳಿ ಅವರು ಒಪಿನಿಯನ್ ಕೊಟ್ಟಾಗ ಆಮೇಲೆ ಎಲ್ಲ ಒಪ್ಕೋತಾರೆ. ಸೊ ಒಂದು ವರ್ಷ ಆಗ ಅರವತ್ತೊಂಬತ್ತು ಎಪ್ಪತ್ತರಲ್ಲಿ ಒಂದು ವರ್ಷ ನಡೀಲಿಲ್ಲ ದಸರಾ. ನಡೀಲಿಲ್ಲ ಅಂತ ಮೈಸೂರು ಜನ ಏನು ಸುಮ್ಮನೆ ಕೂತಿರ್ಲಿಲ್ಲ. ಏನು ಮಾಡಿದ್ರು, ಎಲ್ಲರೂ ತಮ್ಮ ಮನೆಗಳಿಗೆ, ತಮ್ಮ ಅಂಗಡಿಗಳಿಗೆ, ತಮ್ಮ ಬೀದಿಗಳಿಗೆ ಅವರೇ ಲೈಟ್ಗಳು ಹಾಕ್ಕೊಂಡು ಆ ಕಾರ್ಯಕ್ರಮವನ್ನು ನಡೆಸಿದ್ರು. ಅದೇ ಆಯುಧ ಪೂಜೆ ದಿವಸ ತಮ್ಮ ಎಲ್ಲ ವಾಹನಗಳಿಗೆ, ಅಂಗಡಿಗಳಿಗೆ, ಅಂಗಡಿಯಲ್ಲಿ ಬಳಸುವ ಕಲ್ಲು, ತೂಕದ ಬಟ್ಟು ಎಲ್ಲವನ್ನು ತೊಳೆದು ಪೂಜೆ ಮಾಡಿ ದೊಡ್ಡ ಮಟ್ಟದಲ್ಲಿ ಮೈಸೂರಲ್ಲಿ ನಡೆಸಿದ್ರು. ನಮಗದು ನನಗಿನ್ನೂ ಕಣ್ಣಿಗೆ ಕಟ್ಟದಾಗಿದೆ ಇದು ನೋಡಿದ್ದು. ಭಾಳ ಸಂತೋಷ ಆಯಿತು, ಜನ ಇಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಾರೆ ದಸರದ ಮೇಲೆ ಅಂತ ಹೇಳಿ. ಆಮೇಲೆ ಅದರ ಮುಂದಿನ ವರ್ಷದಿಂದ ಜನತಾ ದಸರಾ ದಸರಾ ಅಥವಾ ಸಾಮಾನ್ಯ ಜನರ ದಸರಾ ಅಥವಾ ಕಾಮನ್ ಮ್ಯಾನ್ ಇರ್ತಕ್ಕಂಥದ್ದು ದಸರಾ ಪ್ರಾರಂಭವಾಯಿತು. ಅದರಲ್ಲಿ ಚಾಮುಂಡೇಶ್ವರಿಯನ್ನು ಕೂರಿಸಿ ಮೆರವಣಿಗೆ ಮಾಡ್ತಕ್ಕಂಥದ್ದನ್ನ ಎಪ್ಪತ್ತೊಂದರಿಂದ ಪ್ರಾರಂಭ ಮಾಡಿದ್ರು. ಈಗ ಅದು ನಡ್ಕೊಂಡ್ ಬರ್ತಾ ಇದೆ. ಕೋವಿಡ್ ಟೈಮ್ನಲ್ಲಿ ಕಷ್ಟ ಆಯಿತು, ಆದರೂ ಭಾಳ ಸಣ್ಣ ಸರಳವಾಗಿ ನಡೆಸಿದ್ರು. ಈಗ ದಸರಾ ಅದೇ ವೈಭವ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಲೈಟಿಂಗಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದಾರೆ. ಇವತ್ತು ನಾನೆಲ್ಲ ಪತ್ರಿಕೆಯಲ್ಲಿ ಓದ್ತಾ ಇದ್ದೆ, ನೂರ ಮೂವತ್ತಾರು ಕಿಲೋಮೀಟರ್ ಮೈಸೂರಿನಲ್ಲಿ ಈ ಸಾರಿ ಮಾಡಿರ್ತಕ್ಕಂಥ ಲೈಟಿಂಗ್ ರೆಡಿ ಮಾಡಿರೋದು ಭಾಳ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಬಹುಶಃ ಇಷ್ಟು ವರ್ಷಗಳಿಗಿಂತ ಇವತ್ತು ಈ ಸಾರಿ ಮಾಡಿರೋ ಲೈಟಿಂಗ್ ತುಂಬ ಚೆನ್ನಾಗಿದೆ, ಕಾರ್ಯಕ್ರಮಗಳು ಅಷ್ಟೇ ಚೆನ್ನಾಗಿದೆ. ಅದರಿಂದ ದಸರಾ ಅಂತಕ್ಕಂಥ ವೈಭವ ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇದೆ. ಅದಕ್ಕೆ ಮೈಸೂರು ಅದರ ಇತಿಹಾಸವೇ ಸಾಕ್ಷಿ.